ಹಾಯ್ ಗೈಸ್, ಫ್ರೆಂಡ್ಸ್, ವೀಕ್ಷಕರೇ ನಮಸ್ಕಾರ. ತುಮಕೂರಿನ ಜನತೆ, ಬೆಂಗಳೂರಿನ ಕರ್ನಾಟಕದ ಅಂತ ಜನತೆ, ಇವತ್ತು ನಾವು ಬಂದಿದ್ದೀವಿ ತುಮಕೂರು ಸಿದ್ಧಗಂಗಾ ಸ್ವಾಮಿ ಮಠದ ಹತ್ರ ಬಂದಿದ್ದೀವಿ. ಇವತ್ತು ಎತ್ತಿನ ಜಾತ್ರೆ ಇರ್ಬೋದು, ಒಂದು ಸಿದ್ಧಗಂಗಾ ಜಾತ್ರೆ ಇರ್ಬೋದು, ಬಹಳ ವಿಜೃಂಭಿತವಾಗಿ ನಡೀತಾ ಐತೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ ನಿಮಗೆ ತೋರ್ಸಕ್ಕೆ. ಬನ್ನಿ ನೋಡಿ, ಸಿದ್ಧಗಂಗಾ ಸ್ವಾಮಿ ಎಂಟ್ರೆನ್ಸ್ ಇದೆ. ಹೋಗ್ತಾ ಇದ್ದೀವಿ ಒಳಗಡೆಗೆ. ಹಂಗಲ್ಲ, ನೀಟಾಗಿ ಬರ್ಬೇಕು ನೋಡಿ. ಹಿಂಗೆ ಹಿಂಗ್ ಬಂದ್ಮೇಲೆ ಹಿಡ್ದು ಅದನ್ನ ತೋರಿಸ್ಬೇಡ ಆ ಕಡೆ, ಇದನ್ನ ಹಿಂಗ್ ಸ್ಟ್ರೈಟ್ ತೋರ್ಸು. ನೋಡಿ ವೀಕ್ಷಕರೇ, ಜನಗಳೆಲ್ಲ ಬರ್ತಾವ್ರೆ. ಬಾ ನೀನ್ ಹಂಗ ಹೋಗು, ನಾನು ಮಾಡ್ಕೊಂಬರ್ತೀನಿ. ನೋಡಿ ವೀಕ್ಷಕರೇ, ಈಗ ನಮ್ಮ ಹುಡುಗ ಬಂದಿದ್ದಾನೆ, ಪಿಲ್ಗುಂಡ್ಲು ಸುರೇಶ ಅಂತ. ಅವರು ಬಂದ್ವಿ, ಗಾಡಿಯಲ್ಲಿ ಕರ್ಕೊಂಡು ಬಂದ್ರು. ನಾನು ನೋಡಿರ್ಲಿಲ್ಲ ಈ ಜಾಗನ, ಅವರೇ ಕರ್ಕೊಂಡು ಬಂದಿದ್ರು ನೋಡ್ಸಕ್ಕೆ. ನೋಡಿ ವೀಕ್ಷಕರೇ, ಬಂದಿದ್ದೀವಿ. ಇದು ಸಿದ್ಧಗಂಗಾ ಸ್ವಾಮಿ ಮಠ, ನೋಡಿಸ್ತೀವಿ ಬನ್ನಿ ಮುಂದಕ್ಕೆ. ಹಾಯ್ ಗಾಯ್ಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ಸ್ವಾಮೀಜಿ ಕಾಲಿಗೆ ಬೀಳ್ತಾವ್ರೆ ನೋಡು, ನಮ್ಮ ಸುರೇಶ್ ಅಂತ. ನಾನು ಇವತ್ತು ಬಂದಿದ್ದೀನಿ ವೀಕ್ಷಕರೇ ಸಿದ್ಧಗಂಗಾ ಸ್ವಾಮಿ ಮಠಕ್ಕೆ. ಪ್ರದರ್ಶನ ಮಾಡ್ತಾವ್ರೆ, ಬನ್ನಿ ವೀಕ್ಷಕರೇ. ಓಕೆ, ಆಯ್ತಾ? ವೀಕ್ಷಕರೇ, ಫ್ರೆಂಡ್ಸ್, ನೋಡಿ ಈಗ ಬಂದಿದ್ದೀವಿ. ಅವ್ರ ಬಗ್ಗೆ, ಇದು ಯಾವ ಗದ್ಗೆನಪ್ಪ ಇಲ್ಲಿ ಇರೋದು?
ಅಟವಿ ಶಿವಯೋಗಿಗಳ ಗದ್ದುಗೆ.
ಹಾಂ ಹಾಂ ಶಿವಕುಮಾರ್ ಸ್ವಾಮಿಗಿಂತ ದೊಡ್ಡ ಸ್ವಾಮಿಗಳ?
ಹೌದೌದು.
ಹಾಂ ಹಾಂ ಇಲ್ಲೇನಾ ಅವರು ಗದ್ದಿಗೆ ಆಗಿರೋದು?
ಗದ್ದುಗೆ ಇರೋದು. ಹೌದು. ಹೌದು ಸ್ವಾಮಿ.
ಹಾಂ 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 ನೋಡಿ ವೀಕ್ಷಕರೇ, ದರ್ಶನ ಮಾಡ್ಕೊಳ್ರಿ. ಇಲ್ಲೇ ಗದ್ದಿಗೆ ಆಗಿರೋದಂತೆ ಸ್ವಾಮಿ. ಸ್ವಾಮೀಜಿಗಳು ಗದಿಗೆ ಆಗಿರುವಂತ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳಿಗಿಂತ ದೊಡ್ಡವರು ಗದಿಗೆ ಆಗಿರುವಂತ. ನೋಡಿ, ಅಲ್ಲಿ ಫೋಟೋದಲ್ಲಿ ಇದಾರಲ್ಲ, ಹಠ ಯೋಗಿ ಆದಂತ ಸ್ವಾಮಿಗಳು. ಅದಕ್ಕೋಸ್ಕರ ವೀಕ್ಷಕರೇ.
ಚಾನಲ್ ಅಲ್ಲ.
ನೋಡಿ, ಇದೇ ದೊಡ್ಡ ಸ್ವಾಮೀಜಿ ಅವ್ರದ್ದು ಗದಿಗೆ. ನೋಡಿ ವೀಕ್ಷಕರೇ, ಸಿದ್ಧಗಂಗಾ ಸ್ವಾಮಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ಕೂಲಲ್ಲಿ ಓದುವಂಥ ಮಕ್ಕಳು ಅವ್ರನ್ನ ಕೇಳ್ತಾ ಇದ್ದಾರೆ. ಹೇಳು, ಕೇಳಮ್ಮ.
ಏನ್ ಓದ್ತಾ ಇದೆಯಪ್ಪ?
ಸರ್, ನಾನಿವಾಗ ಏಟ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇರೋದು.
ಇಲ್ಲ, ಎಷ್ಟು ಜನ ಇದ್ದಾರೆ ಟೋಟಲ್ ಆಗಿ?
ಮಠದಲ್ಲಿ ಒಂದು ಸ್ಟೂಡೆಂಟ್ಸ್ 10,000ಕ್ಕೂ ಹೆಚ್ಚಿದ್ದಾರೆ ಇದ್ದೇವೆ ಸರ್.
ಎಷ್ಟು ಜನ ಅಷ್ಟು ಮಕ್ಕಳು ಇಲ್ಲಿ ಸ್ಕೂಲಲ್ಲಿ ಪಾಠ ಶಾಲೆ ಓದ್ತಾ ಇದ್ದಾರೆ ಇಲ್ಲಿ.
10,000ಕ್ಕೂ ಹೆಚ್ಚು.
ಸರ್, ಅಬೌಟ್ 10,000 ಇರ್ಬೋದು.
ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿವರೆಗೂ ಇಲ್ಲಿದೆ ಮಕ್ಕಳು ಓದೋದಕ್ಕೆ ಎಜುಕೇಷನ್? 1ನೇ ತರಗತಿಯಿಂದ 10thವರೆಗೂ ಇದೆಯಾ ಇಲ್ಲ?
ಕಾಲೇಜ್ ಎಲ್ಲ ಇದಾವೆ.
ಕಾಲೇಜು?
ಮೆಡಿಕಲ್ ಕಾಲೇಜ್ ಎಲ್ಲ ಇದೆ.
ಮೆಡಿಕಲ್ ಕಾಲೇಜು
ಎಲ್ಲ ಇದೆ.
MBBS, paramedical, ನರ್ಸಿಂಗು, ಡಿಪ್ಲೊಮೊ ಎಲ್ಲ ಕೋರ್ಸ್ಗಳು ಇದಾವೆ.
ಎಲ್ಲ ಇದೆ. ಹ್ಞೂ ಹ್ಞೂ ಒಟ್ಟಿಗೆ 10,000 ಜನ ಮಕ್ಕಳು ಇದೆ. ಓಕೆ. ಹಾಂ.
ನನ್ನ ಹೆಸರು ಪ್ರಿನ್ಸ್.
ಪ್ರಿನ್ಸ್.
Prince, very good.
ಹಾಂ ಹಾಂ ಓಕೆ, ಸರಿ. ನೋಡಿ ವೀಕ್ಷಕರೇ, ಈಗ ನಾನು ಶಿವಕುಮಾರ್ ಸ್ವಾಮಿ ಗದ್ಗೆ ಆಗಿದ್ದಾರಲ್ಲ, ಅದ್ರೊಳಗೆ ಹೋಗ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈಗ
ಇದೇನಾ ಗದ್ದುಗೆ? ಇದೇನಾ?
ಇದೇ ಗದಿಗೆ. ನೋಡಿ, ಶಿವಕುಮಾರ ಸ್ವಾಮೀಜಿ ಗದಿಗೆ ಆಗಿರುವಂಥ ಶ್ರೀ ಲಿಂಗಾಯಕವಾದ ಸ್ಥಳ ಇದು.
ಲಿಂಗೈಕ್ಯವಾದ ಸ್ಥಳ.
ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು. ಬನ್ನಿ, ಅವ್ರನ್ನ ದರ್ಶನ ಮಾಡ್ಕೊಳ್ಳಿ. ಅವ್ರ ಪಾದರಕ್ಷೆ ನೋಡಿ.
ಪಾದಗಳು,
ಪಾದ ನೋಡಿ.
ಶಿವಕುಮಾರ ಸ್ವಾಮಿಗಳ ಪಾದಗಳು.
ಶಿವಕುಮಾರ ಸ್ವಾಮೀಜಿ ಪಾದಗಳು ದರ್ಶನ ಮಾಡ್ಕೊಳ್ಳಿ. 10,000 ಜನ ಮಕ್ಕಳಿಗೆ ಲೈಫ್ ಕೊಟ್ಟಂಥ ಶಿವಕುಮಾರ ಸ್ವಾಮೀಜಿ ನೋಡಿ, ಲಿಂಗಾಯತಿ ಆಗಿರುವಂಥ ಜಾಗ ಇದು. ಅದಕ್ಕೆ ಇನ್ನೊಬ್ರು ಬರ್ತಾರೆ ಮಾತಾಡೋಕ್ಕೆ. ಬನ್ನಿ ವೀಕ್ಷಕರೇ, ಕೇಳೋಣ ಅವ್ರನ್ನ. ಇದು ಶಿವಕುಮಾರ ಸ್ವಾಮೀಜಿ ಇದು ಇದು ಶಿವಕುಮಾರ ಸ್ವಾಮೀಜಿಗಳು
ಲಿಂಗೈಕ್ಯವಾದ ಸ್ಥಳ. ಲಿಂಗೈಕ್ಯವಾದ ಸ್ಥಳ.
ಲಿಂಗಾಯಕ್ಕೆ ಅದು
ಸ್ಥಳ.
ಗದಿಗೆ ಇದು.
ಗದ್ದುಗೆ, ಹೌದು ಸ್ವಾಮಿ.
ಎಷ್ಟು ವರ್ಷ ಆಯ್ತಿಲ್ಲ ಆಗಿ ಆಗಲೇ?
7ನೇ ವರ್ಷ ಆಯ್ತು.
ಓ, 7ನೇ ವರ್ಷದಲ್ಲಿ ಇವಾಗ ಇದೇನಾ ಗದಿಗೆ ಅವ್ರದ್ದು?
ಹೌದು. ಹೌದು ಹೌದು.
ಶಿವಕುಮಾರ ಸ್ವಾಮೀಜಿಗಳದ್ದು.
21 ಜನವರಿ 2019.
ಹ್ಞೂ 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 ನೋಡಿ ವೀಕ್ಷಕರೇ, ಇದೇ ಸಿದ್ಧಗಂಗಿ ಶಿವಕುಮಾರ ಸ್ವಾಮೀಜಿದು ಗದಿಗೆ. ಎಲ್ಲರೂ
ವೀಕ್ಷಣೆ ಮಾಡಿ.
ಪ್ರಾರ್ಥನೆ ಮಾಡ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ, ಸ್ವಾಮೀಜಿನ ದರ್ಶನ ಮಾಡಿಕೊಂಡು ಇದಾಗಿ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಎಲ್ಲ ದರ್ಶನಕ್ಕೆ ಬಂದಿದ್ದಾರೆ ಭಕ್ತಾದಿಗಳು. ಬನ್ನಿ ನೋಡಿ, ಇದೇ ದರ್ಶನ ಮಾಡ್ಕೊಂಡು ಹೋಗುವಂಥ ಜಾಗ. ಬನ್ನಿ ವೀಕ್ಷಕರೇ, ಶಿವಕುಮಾರ ಸ್ವಾಮೀಜಿಗಳದ್ದು ಲಿಂಗಾಯತಿ ಆಗಿರುವಂಥ ಜಾಗ ವೀಕ್ಷಕರೇ. ನೋಡಿ, ಇದನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದರ್ಶನ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ತುಮಕೂರು ಸಿದ್ಧಗಂಗಾ ಸ್ವಾಮೀಜಿ, ಸಿದ್ಧಗಂಗಾ ಸ್ವಾಮಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾ ತುಮಕೂರಿನ ಈ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಭಾರತ್ ಮಾತೆ ಅನ್ನು, ಜೈ ಭಾರತ್ ಮಾತೆ ಅನ್ನು. ನನ್ನ ಮಾತು ಮುಗಿಸ್ತಿದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.